ನಾಗರ ಪಂಚಮಿಯನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿಯ ದಿನ ಆಚರಿಸಲಾಗುತ್ತದೆ. ಈ ನಾಗರ ಪಂಚಮಿಯನ್ನು ದೇಶದ ವಿವಿಧ ಮೂಲಗಳಲ್ಲಿ ವಿವಿಧ ರೀತಿಯಲ್ಲಿ ಆಚರಿಸೋದು ರೂಢಿ. ಮಹಾರಾಷ್ಟ್ರ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಜೀವಂತ ಹಾವುಗಳನ್ನೇ ಪೂಜಿಸುವ ಸಂಪ್ರದಾಯವಿದ್ದರೆ, ಹಲವು ಕಡೆಗಳಲ್ಲಿ ನಾಗರಕಲ್ಲು ಇಲ್ಲವೇ ಹುತ್ತಗಳಿಗೆ ಹಾಲೆರೆದು ಪೂಜೆ ಮಾಡುವುದು ಸಂಪ್ರದಾಯ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ನಾಗರ ಪಂಚಮಿಯ ಸಂಭ್ರಮ ಮನೆ ಮಾಡಿದ್ದು, ಎಲ್ಲೆಲ್ಲೂ ಭಕ್ತರ ದಂಡೆ.
ನಾಗರ ಪಂಚಮಿ ಇರೋದ್ರಿಂದ ಬೆಳಗ್ಗೆನೆ ಬಂದು ದೇವ್ರಿಗೆ ಉತ್ತಿಗೆ ಮತ್ತು ಹಾಲು ತುಪ್ಪ ಎಲ್ಲ ಇದು ಮಾಡಿ ದೇವ್ರ ಹತ್ರ ಹೋಗಿ ನಮಸ್ಕಾರ ಹಾಕ್ಕೊಂಡು ಬರ್ತೀವಿ. ಇಲ್ಲೇನೇ ಅಂದ್ಕೊಂಡ್ರು ಆಗೋದ್ರಿಂದ ಪ್ರತಿದಿನ ಇವತ್ತು ಮಂಗಳವಾರ ನಾಗರ ಪಂಚಮಿ ಬಂದಿರೋದ್ರಿಂದ ವಿಶೇಷತೆ, ಹಂಗಾಗಿ ಬೆಳಗ್ಗೆನೇ ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಬಟ್ ಶುಕ್ರವಾರ ಮಂಗಳವಾರ ಬರ್ತಾ ಇರ್ತೀವಿ, ಹೋಗ್ತಾ ಏನೇ ಅಂದ್ಕೊಂಡ್ರು ಆಗುತ್ತೆ ಇಲ್ಲಿ. ಹಂಗಾಗಿ ನಾನು ಈ ದೇವ್ರನ್ನ ನಂಬಿದ್ದೀನಿ. ನಾನು ಮದುವೆಗೆ ಮುಂಚೆಯಿಂದನೂ ಈ ದೇವ್ರಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಳ್ಳೇದಾಗಿದೆ. ನಾವೇನೇ ಅಂದ್ಕೊಂಡ್ರು ನಮ್ಮ ಮನೆ ಸಮಸ್ಯೆ ಏನೇ ಅಂದ್ಕೊಂಡ್ರು ಒಳ್ಳೇದಾಗಿದೆ, ನಂಬಿದ್ದೀವಿ ಅಷ್ಟೆ.
ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರದ ವಿವಿಧ ದೇವಾಲಯಗಳಲ್ಲಿ ಇಂದು ವಿಶೇಷ ಪೂಜೆಗಳು ಹಮ್ಮಿಕೊಂಡಿದ್ದರು. ಈ ದಿನ ನಾಗದೇವರ ಪೂಜೆ, ಹಾಲು ಮತ್ತು ತನಿ ಎರೆದು ದೇವರಿಗೆ ಪ್ರಾರ್ಥಿಸುತ್ತಾರೆ. ಚಿಕ್ಕಬಳ್ಳಾಪುರ ನಗರ ಹೊರವಲಯದ ನಾಗಲಮುದ್ದಮ್ಮ ದೇವಾಲಯ, ಸುಬ್ಬರಾಯನಪೇಟೆಯ ಪುರಾಣ ಪ್ರಸಿದ್ಧ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಹಾಗೂ HS ಗಾರ್ಡನ್ನಲ್ಲಿರುವ ಶ್ರೀ ಸತ್ಯಸಾಯಿ ದೇವಾಲಯಗಳಲ್ಲಿರುವ ನಾಗರಕಲ್ಲು, ಅಶ್ವತ್ಥ ಕಟ್ಟೆಗಳಿಗೆ ವಿಶೇಷ ಪೂಜೆ ಕೈಂಕರ್ಯಗಳು ನಡೆದವು.
ಇವತ್ತು ಶ್ರಾವಣ ಮಾಸದ ಪಂಚಮಿ. ಇವತ್ತಿನ ದಿವಸದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂತಹ ಪೂಜೆ ಅಂತಂದರೆ ನಾಗದೇವತೆಯ ಪೂಜೆ. ಈ ನಾಗದೇವತೆ ಪೂಜೆಯನ್ನು ಎಲ್ಲರೂ ಕೂಡ ಅನನ್ಯ ಭಕ್ತಿಯಿಂದ ಮಾಡ್ತಾರೆ. ಈ ನಾಗದೇವತೆ ಅಂತಂದರೆ ಸುಬ್ರಹ್ಮಣ್ಯನ ಒಂದು ಪ್ರತೀಕವಾಗಿದೆ. ಇಂತಹ ಈ ನಾಗರ ದೇವತೆಯನ್ನು ಪೂಜೆ ಮಾಡುವುದರಿಂದ ಯಾರಿಗೆ ಸಂತಾನ ಭಾಗ್ಯವಿಲ್ಲವೋ ಅಂಥವರಿಗೆ ಸಂತಾನ ಭಾಗ್ಯವಾಗ್ತದೆ. ಅಲ್ಲದೇನೆ ಯಾರಿಗೆ ಆಯುಷ್ಯ ಅಭಿವೃದ್ಧಿ ಆಗಬೇಕೋ ಅವರಿಗೆ ಆಯುಷ್ಯವೂ ಕೂಡ ಅಭಿವೃದ್ಧಿ ಆಗ್ತದೆ. ಯಾವರಿಗೆ ಸಕಲ ವಿಧವಾದಂತಹ ವಿವಾಹ ಪ್ರತಿಬಂಧಕ ದೋಷ ಇದ್ದರೂ ಕೂಡ ಆ ದೋಷ ಪ್ರತಿಬಂಧಕವಾಗಿ ಈ ನಾಗರ ದೇವತೆಯನ್ನು ಪೂಜೆ ಮಾಡಿದ್ರೆ ಶೀಘ್ರದಲ್ಲಿಯೇ ಯಾವ ರೀತಿಯಾದಂತಹ ಸತ್ಸಂತಾನ ಬೇಕೋ ಹಾಗೂ ವಿವಾಹ ಭಾಗ್ಯ ಬೇಕೋ ಅವೆಲ್ಲವೂ ಕೂಡ ಈ ಪೂಜೆ ಮಾಡುವುದರಿಂದ ಇಲ್ಲಿ ಸಿಗ್ತದೆ. ಸಾಮಾನ್ಯವಾಗಿ ಇವತ್ತಿನ ಬೆಳಗಿನಿಂದ ಸಾಯಂಕಾಲದವರೆಗೂ ಕೂಡ ಎಲ್ಲ ಸುಮಂಗಲಿಯರು ಬಂದು ಇಲ್ಲಿ ಪೂಜೆಯನ್ನು ಮಾಡಿ ವಿಶೇಷವಾದಂತಹ ಒಂದು ದಾರವನ್ನು ಸ್ವೀಕಾರ ಮಾಡಿ ಆ ದಾರವನ್ನು ಪ್ರತಿಬಂಧನ ಮಾಡಿಕೊಂಡು ಕೈಗೆ ಅದರಿಂದ ಸಕಲ ಸೌಭಾಗ್ಯಗಳನ್ನು ಇಷ್ಟಾರ್ಥವನ್ನು ಪಡಿತಾರೆ.
ಶ್ರಾವಣ ಮಾಸದ ಪಂಚಮಿ ವಿಶೇಷವಾಗಿ ನಾಗದೇವತೆಗೆ ಪೂಜೆ ಮಾಡುತ್ತಾರೆ. ನಾಗದೇವತೆ ಅಂದರೆ ಸುಬ್ರಹ್ಮಣ್ಯನ ಒಂದು ಪ್ರತೀಕವಾಗಿದೆ. ಈ ದಿನ ನಾಗದೇವತೆಗೆ ಪೂಜೆ ಮಾಡಿದರೆ ಸಂತಾನ ಭಾಗ್ಯ, ವಿವಾಹ ದೋಷ ಪರಿಹಾರ, ರೋಗ ರುಜಿನಗಳು ನಿವಾರಣೆಯಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯಲಿದೆ ಎಂಬ ನಂಬಿಕೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಗಳಿಗೆ ಭೇಟಿ ನೀಡಿ ದರ್ಶನ ಪಡೆಯುತ್ತಿರುವ ದೃಶ್ಯಗಳು ಸಾಮಾನ್ಯವಾಗಿದ್ದವು. Towdanahalli Ramesh, CTV news, Chikkaballapur.